ಈ ದೇವರ ಸಾಕ್ಷಿ ಸತ್ಯ ಪ್ರಕಾರ ಹೇಳಲಿಕ್ಕಾಗಿ ನಾವು ಬಂದಿಲ್ಲಿ ತಮ್ಮ ಮುಂದುಗಡೆ ಕೂತಿದ್ದೇವೆ. ಸುಳ್ಯ ಸೀಮೆಗೆ ಸಂಬಂಧಿಸಿದ ಶ್ರೀ ಮಹಾತೋಬಾರ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರ, ತೊಡಿಕಾನ ಗ್ರಾಮ, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಈ ರಾಣಿ ಬಲ್ಲಾಳತಿ ಇರುವಾಗ ನಮ್ಮ ಉಳುವಾರ ಕುಟುಂಬಕ್ಕೆ ಈ ಅವರ ಅಧಿಕಾರಾವಧಿಯಲ್ಲಿ ಇದ್ದಂಥ ಅಧಿಕಾರಕ್ಕೆ ಸಂಬಂಧಪಟ್ಟ ಎಲ್ಲ ದೇವಸ್ಥಾನ ಆಗಲಿ, ಇನ್ನು ಪಟೇಲಿಕಾಗಲಿ, ಬೇರೆ ಬೇರೆ ವಿಚಾರವನ್ನು ಆ ದೇವಳದ ಮೂಲಕ ನಮ್ಮ ಉಳುವಾರ ಕುಟುಂಬಕ್ಕೆ ಸಮರ್ಪಣೆ ಮಾಡಿದಂಥದ್ದು. ಅದು ಸಾಧಾರಣ 53, 54ನೇ ಇಸ್ವಿಯಿಂದ ಆಗಿನ ಪೂರ್ವಜರು, ಉದಾಹರಣೆಗೆ ನನ್ನ ಅಜ್ಜನ ತಂದೆ ಲಿಂಗಪ್ಪ ಗೌಡರು, ಆಮೇಲೆ ಅವರ ಮಗ ರಾಮ್ ಪಟೇಲರು, ಅವರ ಮಗ ನನ್ನ ದೊಡ್ಡ ತಂದೆ ಚಿನ್ನಪ್ಪ ಪಟೇಲರು, ಇವರೆಲ್ಲ ದೇವಸ್ಥಾನದ ಯಜಮಾನಿಕೆ ಮಾಡಿದವರು. ಆ ನಂತರ ಅಪ್ಪಯ್ಯ ಗೌಡರು ಉಳುವಾರು, ನಂತರ ಮಾಯಿರಪ್ಪ ಗೌಡರು, ದಿವಂಗತ ಮಹಾಬಲ ಗೌಡರ ತಂದೆ, ನಂತರ ಕಿಶೋರ, ಆಮೇಲೆ ಕೇಶವ. ಈಗ ಸ್ವಲ್ಪ ಸಮಸ್ಯೆ ಚರ್ಚೆಗೆ ಆಸ್ಪದ ಹಾಕೊಂಡು ಉಂಟು. 1953, 54ರಲ್ಲಿ ಈ ದೇವಸ್ಥಾನವನ್ನು ಆಗ ಆಡಳಿತ ಮಾಡಿಕೊಂಡಿರುವಾಗ 662 ರೂಪಾಯಿ ತಸ್ತಿಕ್ ಕೊಟ್ಟುಕೊಂಡಿದ್ರು. ನಂತರ 53, 54ರಲ್ಲಿ ದೇವಸ್ಥಾನವನ್ನು ಎಂಡೋಮೆಂಟಿಗೆ ದಿವಂಗತ ಮಾಬಲಣ್ಣ ತಂದೆ ಮಾಯಿರಪ್ಪ ಗೌಡರು ಬರೆದು ಕೊಟ್ಟರು. ಬರೆದು ಕೊಟ್ಟ ಮೇಲೆ ಸರ್ಕಾರ, ಆಗ ಅಲ್ಲಿ ದೇವಸ್ಥಾನದ ಆಡಳಿತ ಹೇಗೆ ನಡೀತಿತ್ತು ಅಂತ ಹೇಳಿದ್ರೆ, ತೊಡಿಕಾನ ಅದು ಕುಂಬಳೆ ಸೀಮೆಗೆ ಸಂಬಂಧಪಟ್ಟ ದೇವಸ್ಥಾನ. ಅಲ್ಲಿ ಕೇರಳ ಮಾದರಿಯ ಶೈಲಿಯ ಧಾರ್ಮಿಕ ವ್ಯವಸ್ಥೆ ನಡೆಯುವಂಥದ್ದು ಪೂರ್ವ ಸಂಪ್ರದಾಯ ಪ್ರಕಾರ. ಅಲ್ಲಿಗೆ ಪ್ರಧಾನ ತಂತ್ರಿವರ್ಯರು 60 ತಂತ್ರಿ, ದಾಮೋದರ ತಂತ್ರಿ, ಕೇಶವ ತಂತ್ರಿ, ಪದ್ಮನಾಭ ತಂತ್ರಿ. ಈಗ ಅವರ ಮಗ ಅದೇ ದಾಮೋದರ ತಂತ್ರಿಯ ನಂತರ ಅವರು ದೈವಾಧೀನರಾದ ಮೇಲೆ ಪದ್ಮನಾಭ ತಂತ್ರಿ ಅವರು. ಈ ಕಾಲದಿಂದ ನಡೆದು ಬಂದ ವ್ಯವಸ್ಥೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಸ್ವೀಕರಿಸಿದ ನಂತರ ಆಗ ಎ ಗ್ರೇಡಿಗೆ ಹೋಗಿರಲಿಲ್ಲ ಈ ದೇವಸ್ಥಾನ. ಆಗ ಆಡಳಿತ ಹೇಗೆ ಅಂತ ಹೇಳಿದ್ರೆ, ಆಡಳಿತ ಮುಕ್ತೇಶ್ವರರು ಉಳುವಾರಿನವರನ್ನೇ ಮಾಡ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ದೈವಗಳ ಆರಾಧನೆ ಜಾಸ್ತಿ. ನಮ್ಮ ಮನೆಯ ದೈವಗಳ ಆರಾಧನೆ ಅಲ್ಲಿಯೂ ನಡೀತಾ ಉಂಟು. ಉದಾಹರಣೆಗೆ ಇರುವರು ಉಳ್ಳಾಗಲು ರಾಜನ ದೈವ, ಆಮೇಲೆ ಧರ್ಮದೈವ ರುದ್ರಚಾಮುಂಡಿ, ತೊಡಿಕಾನದಲ್ಲಿರುವ ಪಾಷಾಣ ಮೂರ್ತಿ ನಮ್ಮ ಪೂರ್ವಜರ ಆರಾಧನೆ ಮಾಡಿದಂಥ ಪಾಷಾಣ ಮೂರ್ತಿಗೆ ಅದು ಬೆಂಕಿಯಂತ ಪಾಷಾಣ ಮೂರ್ತಿ ದೇವರ ರಕ್ಷಣೆಗೆ ಬೇಕು ಅಂತೇಳಿ ಅಲ್ಲಿ ಸ್ಥಾನ ಕೊಟ್ಟು ನಿಲ್ಲಿಸಿದಂಥದ್ದು. ಇದಕ್ಕೆಲ್ಲ ನನ್ನ ಹತ್ರ 53 ಅಲ್ಲಿ ಆದ ರೆಕಾರ್ಡ್, ರಿಜಿಸ್ಟ್ರೇಷನ್ ರೆಕಾರ್ಡ್ ಉಂಟು. ಆಗ 662 ರೂಪಾಯಿ ತಸ್ತಿಗೆ ಕಟ್ತಿದ್ರು. ನಂತರ ಏನು ಮಾಡಿದ್ರು ಅಂತ ಹೇಳಿದ್ರೆ, ಒಳ್ಳೆ ಕ್ರಮ ನಡೀತಿದ್ದದು. ಉಬರಡ್ಕ ಮಿತ್ತೂರು, ಅರಂತೋಡು, ತೊಡಿಕಾನ, ದಕ್ಷಿಣ ಸಂಪಾಜೆ ಮತ್ತೆ ಇದು ಆಲೆಟ್ಟಿ ಗ್ರಾಮಸ್ಥರ ಎಲ್ಲರನ್ನು ಸೇರಿಸಿ ಸಭೆ ಕರೆದು ಸಭೆಯಲ್ಲಿ ಸಮಿತಿ ರಚನೆ ಮಾಡುವುದು. ಆಗ ಆ ಆಡಳಿತ ಮುಕ್ತೇಶ್ವರ ಅಂತಿತ್ತು, ಈಗ ವ್ಯವಸ್ಥಾಪನಾ ಸಮಿತಿ ಇದ್ದಾಗಿದೆ. ಆ ಆಡಳಿತ ಮುಕ್ತೇಶ್ವರಿಗೆ ನಮ್ಮ ಫ್ಯಾಮಿಲಿಗೆ ಬರ್ತಿದ್ದದ್ದು ನಮ್ಮ ದೈವಗಳ ವ್ಯವಸ್ಥೆ ಇರುವ ಕಾರಣ. ಮತ್ತೆ ಅದು ಗುರು ಹಿರಿಯರ ಅನುಗ್ರಹದಿಂದಲೂ ಏನು ಇವತ್ತಿಗೂ ಎಲ್ಲರೂ ಊರಿನವರು ಉಳುವಾರಿನವರೇ ವ್ಯವಸ್ಥೆ ಆಗಬೇಕು ಅಂತೇಳಿ ಆ ಥರ ಮುಂದುವರಿತಾ ಉಂಟು, ವ್ಯವಸ್ಥಾಪನಾ ಸಮಿತಿ ಆದ್ರೂ ಸಮೇತ. ಹೀಗೆ ಮಾಡಿ 8 ಜನ ಇದು ಸದಸ್ಯರು, ಒಬ್ಬರು ಪ್ರಧಾನ ಅರ್ಚಕ, ಉಳುವಾರಿನವರು ಆಡಳಿತ ಮುಕ್ತೇಶ್ವರ. ನಂತರ ಕಾಲಕ್ರಮೇಣ ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಬಹುಶಃ ಏನೋ ಅದು ನಾವು ಹೇಳುವಾಗಿಲ್ಲ, ವ್ಯಕ್ತಿಗತವಾಗಿ ಹೆಸರು ಯಾರನ್ನೂ ಇದು ಮಾಡುದಿಲ್ಲ. ನಂತರ ಏನಾಯ್ತು ಹೇಳಿದ್ರೆ, ಇದನ್ನು ಎ ಗ್ರೇಡ್ಗೆ ಸೇರಿಸಬೇಕು, ಏನೋ ಇವರ ಆಡಳಿತವನ್ನು ತಪ್ಪಿಸಬೇಕು ಅಂತ ಹೇಳುವ ಪ್ರಯತ್ನ ಎಲ್ಲ ನಡೆದದ್ದು. ಇದು ಸತ್ಯ ಹೇಳುವಂಥದ್ದು, ನಾನು ಪ್ರಪ್ರಥಮ ಪೂರ್ವದಲ್ಲಿ ಹೇಳ್ತೇನೆ, ದೇವರ ಸಾಕ್ಷಿ ಹೇಳುವುದು ಸತ್ಯ. ಇದು ಸುಳ್ಳಾದರೆ ಹೇಳಿದವನಿಗೆ ಪ್ರತಿಫಲ ಕಾಣಬೇಕು ಅಂತ ಹೇಳುವ ಜನ ನಾನು, ನನ್ನ ಹಿರಿಯವರು ಆ ಥರದವರು. ಆ ನಂತರ ಏನು ಮಾಡಿದ್ರು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಸರ್ಕಾರ ಬಿಜೆಪಿ ಬಂದ್ರೆ ಬಿಜೆಪಿಯ ಕಾರ್ಯಕರ್ತರು ಈ 4 ಗ್ರಾಮದವರನ್ನು ಸೇರಿಸಿ ಅಲ್ಲಿ ಯಾರು ಯೋಗ್ಯರಿದ್ದಾರೆ ಆ ತರ ಕಮಿಟಿ ಮಾಡಿ ವ್ಯವಸ್ಥಾಪನಾ ಸಮಿತಿ ಧಾರ್ಮಿಕ ಆಯುಕ್ತರ ಕಚೇರಿಗೆ ಕಳಿಸ್ತಿದ್ರು, ಕೂಡಲೇ ಅದು ಪಾಸಾಗಿ ಬರ್ತಿತ್ತು. ನಂತರ ಈಗ ಸಿದ್ದರಾಮಯ್ಯನ ಸರ್ಕಾರ ಬಂದ ಮೇಲೆ ಅದೇ ತರ ನಡೀತು. ಯಾವಾಗ 1900 2017ರಿಂದ 20ರ ತನಕ ನಡೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನನ್ನ ಕುಟುಂಬದ ಕೇಶವ ಅಂತ, ಆಗ ನಾನು ಸ್ವಲ್ಪ ಧಾರ್ಮಿಕದಲ್ಲಿ ಜಾಸ್ತಿ ಓಡಾಡ್ತಿದ್ದ ವ್ಯಕ್ತಿ, ಎಲ್ಲರಿಗೂ ಗೊತ್ತು. ನಾನು ಸುಳ್ಯ ತಾಲೂಕಲ್ಲಿ ನಮ್ಮ ಒಕ್ಕಲಿಗ ಮತ್ತು ಈ ಮಡಿವಾಳ ಸಮಾಜ, ಬೇರೆ ಬೇರೆ ಸಮಾಜದವರ ಆ ಕುಟುಂಬ ಪಂಚಾಯತಿ ಬರೆದು ಅಲ್ಲಿ ಪ್ರಶ್ನಾದಿ ಕರ್ಮಗಳನ್ನು ಇಟ್ಟು ವ್ಯವಸ್ಥೆ ಮಾಡಿಸಿ ಧರ್ಮ ನಡಾವಳಿ ಚಾವಡಿ ಆದಿ ವ್ಯವಸ್ಥೆ ಮಾಡಿ ಧರ್ಮ ನಡಾವಳಿ ನಡೆಸಿದಂಥ ಒಂದು ವ್ಯವಸ್ಥೆ ಇರುವ ಕಾರಣ ನನ್ನ ಅಣ್ಣನ ಮಗನನ್ನು ನಾನು ಕರ್ಕೊಂಡೋಗಿ ಕಮಿಟಿಗೆ ವ್ಯವಸ್ಥೆ ಮಾಡಿದೆ, ಇದೇ ಕೇಶವ. ಈಗ ಅದು ಒಂದು ಕೇಶವನನ್ನು ನಾನು ಹೇಳುವಾಗ, ಸಣ್ಣಪ್ಪ ನನಗೆ ಇದು ಆಗಾದ ಕೆಲಸ, ನನಗೆ ಯಾವ ಅನುಭವವಿಲ್ಲ, ಇವತ್ತಿಗಿಲ್ಲ, ಆದರೂ ನೀನು ಈ ಸಲ ಆಗಬೇಕು ನಾನು ಅಂತೇಳಿ ಆ ಥರದಲ್ಲಿ ಮಾಡಿಸಿ ಆಗುವಾಗ ಆಯ್ತು ಅಂತ ಒಪ್ಪಿದ. ಮನೆಗೆ ಹೋಗಿ ಆಗುವಾಗ ಅವನ ಮಿಸ್ಸಸ್ ಅಲ್ಲಿ ಕೇಳುವಾಗ ನಿಮಗೆ ಬೇಡ ಈ ಕೆಲಸ ಹಾಗೆ ಹೀಗೆ ಅಂತ ಬೈದು ನಂತರ ನನ್ನ ಕಾರ್ ತಕೊಂಡು ಮನೆಗೆ ಹೋಗಿ ನನ್ನ ಸೊಸೆಯನ್ನು ಒಪ್ಪಿಸಿ ಅವನನ್ನು ವ್ಯವಸ್ಥೆ ಮಾಡಿದೆ.
ಮಾಡಿ ಅವ ಇದೆ. ಆದರೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ನಡೀಲಿಲ್ಲ. ಧಾರ್ಮಿಕ ವಿಚಾರದಲ್ಲಿ ಸಹ ಹಾಗೆ ಯಾವುದೇ ಪೂರ್ವಾಚಾರ ಸಂಪ್ರದಾಯ ಸಂಪೂರ್ಣ ಹಾಳಾಗಿದೆ. ಆ ಸಂದರ್ಭದಲ್ಲಿ ಇದು ನಿಜವಾಗಿ ಮಾಬಲಣ್ಣ ಇರುವಾಗ, ನನಗೆ ಗುರು ಮಾಬಲಣ್ಣ, ಕಿಶೋರ ಕುಮಾರ ಆಗ ಸ್ಕೂಲಿಗೆ ಹೋಗ್ತಿದ್ದ, LLB ಮಾಡಿಕೊಂಡಿದ್ದ. ಮಾಬಲಣ್ಣನಿಗೆ ಪಕ್ಷಪಾತ ಆಯಿತು. ಆಗ ನಾನೊಂದು 10 ವರ್ಷ ಅವರು ನನ್ನನ್ನು ಬರ್ಲಿಕ್ಕೆ ಹೇಳ್ತಿದ್ರು. ಅಂದ್ರೆ ನನ್ನ ಹಿನ್ನೆಲೆ ಅವರಿಗೆ ಗೊತ್ತಿರುವ ಕಾರಣ ಬರ್ಲಿಕ್ಕೆ ಹೇಳ್ತಿದ್ರು. ಅವರಿಂದ ನನಗೆ ಬೇಕಾದ ಅನುಭವ ಬಂದ ಕಾರಣ ನಾನು ಅಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಿದ್ದೆ. ನಂತರ ಇವನ ವ್ಯವಸ್ಥೆ ಆಯ್ತಲ್ಲ, ಆದ ಮೇಲೆ ನಂತರ ಅವ ಮನೆಗೆ ಬಂದು ಹೇಳಿದ. ಆದ ಮೇಲೆ ನಂತರ ಅವ ಮನೆಗೆ ಬಂದು ಹೇಳಿದ, ಇದೇ ಕೇಶವ. ಯಾಗ ಈಗ ನಮ್ಮೊಳಗೆ ಠಗಪರು ನಡುವೆ ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡ್ತಿರೋದು. ಇವ ಲಾಸ್ಟಿಗೆ ಮನೆಗೆ ಬಂದು ಹೇಳಿದ, ಈ ಸಣಪ ಅಂದು ನೀವು ಹೇಳಿದಾಗೆ ನಾ ಈ ಸಲ ವ್ಯವಸ್ಥೆ ಮಾಡುದಿಲ್ಲ, ನೀವೇ ಹಾಕು ಅಂತ ಹೇಳಿ ಅವನ ಹೆಂಡತಿ ಮಕ್ಕಳು ಎಲ್ಲ ಹೇಳಿದರೆ, ಈಗ ಹೇಳಿದ ದೈವ ದೇವರುಗಳ ಸಾಕ್ಷಿ ಆಯ್ತು ಅಂತ ಹೇಳಿದ್ರೆ ಅವ ಅಪ್ಲಿಕೇಶನ್ ಹಾಕುದಿಲ್ಲ. ಆಗ ನಾನು ಅಪ್ಲಿಕೇಶನ್ ಹಾಕಿದೆ, ಉಳುವಾರ ಕುಟುಂಬವನ್ನು ಹೇಳಿ ಅಪ್ಲಿಕೇಶನ್ ಹಾಕಿ, ಅವನ ಅಪ್ಲಿಕೇಶನ್ ಸಮೇತ ಅವ ಕಳಿಸಲಿಲ್ಲ, ರೆಡಿ ಮಾಡಿದ್ದಾನೆ, ಕಳಿಸಲಿಲ್ಲ, ಬೇರೆಯವರ ಒತ್ತಡದ ಮೇರೆಗೆ ಕಳಿಸಲಿಲ್ಲ. 13 ಅಪ್ಲಿಕೇಶನ್ ತಾರೀಕು 27/11 ಧಾರ್ಮಿಕ ಪ್ರಧಾನ ಆಯುಕ್ತರ ಕಚೇರಿಗೆ ಈ 2024ನೇ ಇಸ್ವಿಯಲ್ಲಿ ತಲುಪಿದೆ. ಅಲ್ಲಿ ಆಲ್ರೆಡಿ ಇದು ಆಡಳಿತ ಕಮಿಟಿ, ಧಾರ್ಮಿಕ ಮಿನಿಸ್ಟ್ರು ಅಲ್ಲಿ ಬರ್ದಿದ್ದಾರೆ, ಇದನ್ನು ಪುಟ್ ಆಫ್ ಮಾಡಿ ಕೂಡಲೇ ಇದನ್ನು ಪಾಸ್ ಮಾಡಬೇಕು ಅಂತ ಬರ್ದಿದ್ದಾರೆ. ಅದರ ಕಾಪಿ ಎಲ್ಲ ಉಂಟು ಅದರಲ್ಲಿ. ಲಾಸ್ಟ್ ಮೂಮೆಂಟಿಗೆ MP election ಘೋಷಣೆ ಆಯಿತು. MP election ಘೋಷಣೆ ಆಗುವಾಗ, MP election ಘೋಷಣೆ ಆಗುವಾಗ ಏನಾಯ್ತು ಅಂತ ಹೇಳಿದ್ರೆ, ನಾವು ಆಗ ಆರ್ಡರ್ ತೆಗಿಲಿಕ್ಕೆ ಅಂತ ಹೋದವರು, ಯಾವುದು ಕಾಪಿ ತಗೊಳ್ಳಿಕ್ಕೆ ಅಂತ ಹೋದ ಆಯುಕ್ತರ ಕಚೇರಿಗೆ 5:45 ಗಂಟೆಗೆ ಹೋಗಿ ಆಗುವಾಗ ಅಲ್ಲಿ ಸ್ವಲ್ಪ ಅಪ್ಲಿಕೇಶನ್ ಇಲ್ಲದ ಅವನ ವ್ಯವಸ್ಥೆಯನ್ನು ಅಲ್ಲಿ ಪ್ರಪಕರಣ ಮಾಡಿದ್ರು. ಆಗಿನ ಆ ಪ್ರಧಾನ ಆಯುಕ್ತರು ಲಾಸ್ಟಿಗೆ ಹೇಳಿದ್ರು, ಈ ತರ ಎಲ್ಲ ಮಾಡಬಾರ್ದು ಅಂತ ಹೇಳಿ. ಅಲ್ಲಿ ಆ ಮಾಡುವ ವ್ಯಕ್ತಿ ಇದ್ರು, ನನ್ನ ಹೆಸರು ಹೇಳುದಿಲ್ಲ, ಅವರಿಗೆ ಕಂಡಪಟ್ಟೆ ಜೋರು ಮಾಡಿದ್ರು, ಇದು ನೀವು ಮಾಡೋದು ಸರಿಯಲ್ಲ. ಮರು ದಿವಸದಿಂದ ಅಲ್ಲಿ ಅಷ್ಟೊತ್ತಿಗೆ ಅದೊಂದು ಕ್ಲಾಶ್ ಅಲ್ಲಿ ಸ್ಟಾಪ್ ಆಯ್ತು. ಮರು ದಿವಸದಿಂದ MP election ಆ ಕಾರ್ಯಕ್ರಮ ಕಾರಣ ತಡೆ ಹಿಡಿಯಲ್ಪಟ್ಟಿತು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ರಾಜಕಾರಣದಲ್ಲಿ ಎಲ್ಲರೂ ರಾಜಕಾರಣಿಗಳು, ಎಲ್ಲ ವಿಷಯದಲ್ಲಿ ರಾಜಕಾರಣಿಗಳು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಒಬ್ಬೊಬ್ಬರನ್ನು ಹಿಡ್ಕೊಂಡು ಒಬ್ಬೊಬ್ಬ ರಾಜಕಾರಣಿಗಳ ಮುಖಾಂತರ ಅಲ್ಲಿ ವ್ಯವಸ್ಥಿತವಾಗಿ ನಾನು ಒಳಗೆ ಬರಬಾರದು ಅಂತ ಹೇಳೋ ಉದ್ದೇಶದಲ್ಲಿ ಪ್ರಪಕರಣ ನಡೀತಾ ಉಂಟು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಹೇಳ್ತೇನೆ. ನನ್ನನ್ನು ಯಾಕೆ ಆ ದೇವಸ್ಥಾನಕ್ಕೆ ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಈಗ ಹೇಳಿದ ದೇವರುಗಳಿಗೆ ಮಾತ್ರ ಗೊತ್ತು. ಪಕ್ಷಾತೀತ ನೆಲೆಯಲ್ಲಿ, ಜಾತ್ಯತೀತ ನೆಲೆಯಲ್ಲಿ ಪ್ರತಿಯೊಬ್ಬರು ನಾನು ಅದರ ಒಳಗೆ ಒಂದು ಪೀರಿಯಡ್ ಆದ್ರೂ ನುಗ್ಗಲೇಬೇಕು ಅಂತ ಹೇಳುವ ವ್ಯವಸ್ಥೆ ಉಂಟು. ಹರಕೆ ಹಾಡು ಪ್ರಾಣ ಹೇಳಿದವರು ಇದ್ದಾರೆ. ಇನ್ನು ಯಾಕೆ ಅಂತ ಗೊತ್ತಿಲ್ಲ. ನನ್ನನ್ನು ನಾನು ಹೇಳಿಕೊಳ್ಳಲಿಕ್ಕೆ ತಯಾರಿಲ್ಲ. ಈ ತರದ ವ್ಯವಸ್ಥೆ ಅಲ್ಲಿ ನಡೀತುಂಟು. ಹಾಗಿರುವಾಗ ನಾನು ಇದರ ಬಗ್ಗೆ ಒಂದು ಪತ್ರ ಈ ಅದರ ಮಧ್ಯದಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಸೋಣ ಶನಿವಾರ ತಾರೀಕು 30ಕ್ಕೆ 11:45 ಗಂಟೆಗೆ ಎರಡು ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರ, ಹಿಂದೂ ಧಾರ್ಮಿಕ ಕ್ಷೇತ್ರದಲ್ಲಿ ಹಿಂದೂಗಳೇ ವ್ಯವಸ್ಥೆ ಮಾಡಿ ಹಿಂದೂಗಳು ಬೇಕಾದಷ್ಟಿದ್ದಾರೆ, ಬುದ್ಧಿವಂತರು, ತಿಳುವಳಿಕೆಯವರು, ಸ್ವಾಮಿಗಳು ಇನ್ನು ರಾಜಕಾರಣದಲ್ಲಿ ಇದ್ದಾರೆ, ಸುಳ್ಯ ಬ್ಲಾಕ್ ಅಲ್ಲಿ ಸಹ ಇದ್ದಾರೆ. ಇವರು ಯಾಕೆ ಮಾಡಿದ್ರು ಅಂತ ನನಗೆ ಯಾರ ಮೇಲೆ ಆರೋಪ ಮಾಡುದಿಲ್ಲ. ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಶನಿವಾರ ದಿವಸ 30ನೇ ತಾರೀಕು ಕಳೆದ ತಿಂಗಳ 11:45 ಗಂಟೆಗೆ ಇದೇ ಆಯುಕ್ತರಿಗೆ ಚೇಂಜ್ ಅವರ ಕಚೇರಿಯಲ್ಲಿ ಅನ್ಯ ಕೋಮಿನವರು ಇದೇ ಕೇಶವ ಇನ್ನೊಂದೆರಡು ಇಬ್ಬರು ನಮ್ಮ ತೊಡಿಕಾನದವರೇ ಈ ನನ್ನ ಇದನ್ನು ರಿಜೆಕ್ಟ್ ಮಾಡಿಸುವ ವ್ಯವಸ್ಥೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನು ನಡೀಲಿಲ್ಲ. ಕೊನೆಯ ಗಳಿಗೆಯಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಇಡೀ ಪ್ರಚಾರ ಆಗಿಕೊಂಡು ಬೆಂಗಳೂರಲ್ಲಿ ಅಷ್ಟೇ, ಅರಂತೋಡು, ತೊಡಿಕಾನ ಎಲ್ಲ ಕಡೆ. ಈಗ ಮತ್ತೆ KPCC ಕಚೇರಿಯಲ್ಲಿ ಮೊನ್ನೆ ಸೋಮವಾರ ದಿವಸ 4 ಜನರು ಅನ್ಯ ಕೋಮಿನವರು ಇಬ್ಬರು ಇದ್ದಾರೆ ಅಂತ ಪ್ರಚಾರ ಆಗಿದೆ. ಹಾಗಿರುವಾಗ ನಾನು ಈಗ ಹೇಳುವಂಥದ್ದು, ಈ ತರ ಒಂದು ಧಾರ್ಮಿಕ ವ್ಯವಸ್ಥೆ ಹದಗೆಟ್ಟಿದೆ. ದೇವಸ್ಥಾನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಧಾರ್ಮಿಕ ವ್ಯವಸ್ಥೆಯೇ ಇಲ್ಲದಾಗಿದೆ. ಅಲ್ಲಿ ನಿಜವಾಗಿ ಮಹಾಬಲನ ಇರುವಾಗ ನಾನು ಆಗ್ಲೇ ಒಂದು ಪ್ರಪಗಂಡ ಮಾಡಿದೆ, ದೇವರಿಗೆ ಮಳೆ ಬರುವ ಮಳೆ ಬರಿಸುವ ದೇವರೇ ತೊಡಿಕಾನ ಮಲ್ಲಿಕಾರ್ಜುನ ಅಂತ ಹೇಳಿ. ಕಳೆದ ಸಲ ಈಗ 2-3 ವರ್ಷದಿಂದ ಆ ಮಳೆ ಇಲ್ಲದೆ ಮೀನುಗಳು ಸಾಯುವ ಸಂದರ್ಭಕ್ಕೆ ಪ್ರಾರ್ಥನೆ ವಗೈರೆ ನಡೀತುಂಟು. ನಡೆದ್ರೆ ಮಳೆ ಬರುವುದಿಲ್ಲ. ಮಹಾಬಲನ ಇರುವಾಗ ಮಧ್ಯಾಹ್ನ ಪ್ರಾರ್ಥನೆ ಮಹಾಸಭೆಗೆ ಮಹಾ ಪೂಜೆ ಆಗಿ ಪ್ರಾರ್ಥನೆ ಆಗಿ ನಾವು ಊಟ ಆಗಿ ಕೈ ತೊಳೆಯದೆ ಹಂಚಿನ ನೀರಲ್ಲಿ. ಈ ತರದ ಒಂದು ಕ್ಷೇತ್ರ ಪ್ರಾಚೀನ ಪಾವಿತ್ರ್ಯತೆ ಆಗಲಿ, ಅಲ್ಲಿನ ಇನ್ನು ಆರ್ಥಿಕ ವ್ಯವಹಾರವಾಗಲಿ, ಇನ್ನು ರಾಜಕಾರಣವಾಗಿ ಸರ್ವ ನಾಶ ಮಾಡಿದ್ದಾರೆ. ಇದು ಭಾರಿ ನೋವುಂಟು. ಹಾಗಿರುವಾಗ ಇದು ತಮ್ಮ ಗಮನಕ್ಕೆ ತರುವ ಉದ್ದೇಶದಿಂದ. ಮತ್ತೆ ಇನ್ನೊಂದು, ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ವಯಸ್ಸಿನಲ್ಲಿ ಹಿರಿಯವ, ನನಗೀಗ 65 ವರ್ಷ ನಡೆಯುವುದು. ಇವ ಸಣ್ಣ ವಯಸ್ಸಿನವ, ಅವನಿಗೆ ನಮ್ಮ ಕುಟುಂಬದಲ್ಲಿ ಇನ್ನೂ ಭವಿಷ್ಯತ್ತು ಉಂಟು. ಹಾಗಿರುವಾಗ ಅವ ಈ ತರ ಮಾಡುದು ನಿಜವಾಗಿ ಸರಿಯಲ್ಲ ಅಂತ ಹೇಳುವ ಒಂದು ಭಾವನೆಯಿಂದ ನಾನು ಇದು ಎಲ್ಲರಿಗೂ ಗೊತ್ತಾಗಬೇಕು ವಿಷಯ. ಎಷ್ಟೋ ಬಡವರಿದ್ದಾರೆ, ಬಡವರು ಮಧ್ಯಮದವರು ದೇವಸ್ಥಾನಕ್ಕೆ ಹೋಗುವುದೇ ಇಲ್ಲ, ಕಡಿಮೆ. ಎಷ್ಟೋ ಜನ ಹರಕೆ ಮಾಡಿದವರು, ಬಿಜೆಪಿಯವರು ಸೋಮವಾರ ಪೂಜೆ ಹೇಳಿದವರು ಇದ್ದಾರೆ ತುಂಬಾ ಜನ. ನಾನು ಕಾಂಗ್ರೆಸ್ನವರು. ಮುಸ್ಲಿಮರು ಅವರೇ ಬರಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡವರು ಇದ್ದಾರೆ.
ಆದ್ರೆ ಮುಸ್ಲಿಂ ಮತ್ತು ಕ್ರೈಸ್ತ ಸಮುದಾಯದವರು ಅನ್ನು ಹಿಡ್ಕೊಂಡು ನಮ್ಮ ಒಬ್ಬ ಹಿಂದೂ ದೇವಾಲಯದಲ್ಲಿ ರಾಜಕಾರಣ ನಡೆಯುತ್ತದೆ ಅಂತಂದ್ರೆ, ನೀವು ದಯಮಾಡಿ, ನೀವು ನಿಮಗೆ ಎಲ್ಲ ಆತ್ಮ ಇರುವವರು, ನೀವು ಇದರ ಬಗ್ಗೆ ಯೋಚನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಾನು ಇದನ್ನು ಅನುಭವಿಸಲೇಬೇಕು. ನಾನು ಅಧಿಕಾರ ಆಸೆ ಪಟ್ಟರೆ ನಾನು ಇದನ್ನು ಅನುಭವಿಸಲೇಬೇಕು. ದೇವರನ್ನು ಹೇಳಿದ್ದೇನೆ. ಇನ್ನು ಏನಾದರೂ ಕೇಳುವಂಥದ್ದಿದ್ರೆ ಕೇಳಿ, ಹೇಳ್ತೇನೆ. ಮೂರು ಯಾರು ನನ್ನ ಕುಟುಂಬದಲ್ಲಿ ಸಾಧಾರಣ 2000 ಜನಸಂಖ್ಯೆ ಉಂಟು. ನನ್ನ ಕುಟುಂಬದವರು ಅವ ಅಪ್ಲಿಕೇಶನ್, ಇದು ಇನ್ನೊಂದು ವಿಷಯ, ಅವ ಅಪ್ಲಿಕೇಶನ್ ಹಾಕಿದಾಗೆ ಅವನ ಅಪ್ಲಿಕೇಶನ್ ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಆಗಿ ಅಲ್ಲಿ IGP ಕಚೇರಿಗೆ ಹೋಗ್ಬೇಕು. ಅಲ್ಲಿಂದ ನಾವು ಜೆರಾಕ್ಸ್ ತೆಗ್ದೇವೆ, ಬಹುಶಃ ಅದರಲ್ಲಿ ಕಾಪಿ ಉಂಟು. ಅವನ ಅಪ್ಲಿಕೇಶನ್ ಇಲ್ಲ. ಪೊಲೀಸ್ DCಗೆ ಬಂದು SPಗೆ ಕಳಿಸಿ ಅಲ್ಲಿ ವೆರಿಫಿಕೇಶನ್ ವ್ಯವಸ್ಥೆಗೆ ಬರಲಿಲ್ಲ. ನಂತರ ಅವನಿಗೆ ಸಪೋರ್ಟ್ ಮಾಡುವ ಗಣ್ಯ ವ್ಯಕ್ತಿಗಳು ಒಂದು ಎರಡು ಜನ ಅಲ್ಲಿ ಸಂಬಂಧಪಟ್ಟ ವ್ಯಕ್ತಿಗಳಲ್ಲಿ ಹೇಳಿ ಹೊಸ ಅಪ್ಲಿಕೇಶನ್ ಅನ್ನು ಆ್ಯಡ್ ಮಾಡಿಸಿ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಆ ಮೊದಲಿನ ಅಪ್ಲಿಕೇಶನ್ ಅಲ್ಲಿ 13 ಜನ ಇದ್ದಾರೆ. ಒಂದು ಉಳುವಾರು ತೀರ್ಥರಾಮ, ಎರಡನೇ ಕೆ.ಕೆ. ಬಾಲಕೃಷ್ಣ ತೊಡಿಕಾನ, ಮೂರನೇ ತಿಮ್ಮಯ್ಯ, ನಾಲ್ಕನೇ ಭೋಜಪ್ಪನ UT Khader. ಇಲ್ಲಿ ಪಂಚ ದೇವಸ್ಥಾನದ ಒಂದು ಇದಾಯ್ತಲ್ಲ, ಆದ ಕಾರಣ ಎಲ್ಲಾ ದೇವಾಲಯಗಳ ವ್ಯವಸ್ಥೆಯನ್ನು ಕಂಟಿನ್ಯೂ ಮಾಡಬೇಕು ಅಂತ. ಅದು ಬಾರದಿದ್ರೆ ಮರು ದಿವಸ ನಮ್ದು ಆರ್ಡರ್ ಆಗ್ತಿತ್ತು. ಯಾಕೆ, ಮರು ದಿವಸ ಮಧ್ಯಾಹ್ನ 3 ಗಂಟೆವರೆಗೆ ಅವಕಾಶ ಇತ್ತು. MP election ಇದರ ಮೊದಲು ಆಗ್ತಿತ್ತು. ಇದು ಈ ತರ ಎಲ್ಲ ಅನ್ಯಾಯ ಆಗಿದೆ. ಇದರಲ್ಲಿ ನನ್ನ ಕುಟುಂಬದ ಒಬ್ಬ ಪ್ರಧಾನ ಇವನಿಗೆ ಸಪೋರ್ಟ್, ಮತ್ತೆ ಇನ್ನೊಬ್ಬರು ಪ್ರಧಾನ ವ್ಯಕ್ತಿ ಅವರ ನೇತೃತ್ವದಲ್ಲಿ ಇವರು ಈ ತರ ವಾಪಸ್ ಅಪ್ಲಿಕೇಶನ್ ವ್ಯವಸ್ಥೆಗೆಲ್ಲ ಮಾಡ್ಲಿಕ್ಕೆ ಕಾರಣ. ಇದು ನಡೆದ ವಿಷಯ. ನಾಯಕರು ಅಂತ ನೀವು ಹಾಗೆ ಹಾಕಿ ಬಿಡ್ಬೇಡಿ ದಯಮಾಡಿ. ಕಾಂಗ್ರೆಸ್ನ ಅವನ ಚೇಲಗಳು, ಕಾಂಗ್ರೆಸ್ ನಾಯಕರು ಅಂತ ಹಾಕುದು ಬೇಡ.
ಮತ್ತೆ ನಿಮ್ಮ ಮನೆತನ ಆ ಅನುವಂಶಿಕ ಮುಕ್ತೇಶ್ವರ ರೀತಿ ಏನಾದರೂ ಇರುವಂತದ್ದು ದಾಖಲೆ ಏನಾದರೂ ಇದೆಯಾ?
ಕಾಂಗ್ರೆಸ್ ಯಾವುದು? ಇಲ್ಲ, ಅದು ಎಂಡೋಮೆಂಟ್ಗೆ ಸರ್ಕಾರಕ್ಕೆ ಬರೆದು ಕೊಟ್ಟ ಮೇಲೆ ನಾವು ಅದರ ಬಗ್ಗೆ ಇದು ಮಾಡಲಿಲ್ಲ.
ಅಲ್ಲ, ನೀವು ದಾಖಲೆ ಇದೆ ಅಂತ ಹೇಳಿ ಅಂದ್ರಲ್ವಾ?
ದಾಖಲೆ ಅಂದ್ರೆ ಆ ಹಿಂದಿನ, ಅಂದ್ರೆ ನಾನು ಹೇಳಿದಲ್ಲ, 662 ರೂಪಾಯಿ ತಸ್ತಿಕ್ ಗೌರವ ಬ್ರಿಟಿಷರ ಕಾಲದಲ್ಲಿ ನಮ್ಮ ಕುಟುಂಬಕ್ಕೆ ಅಧಿಕಾರ ಇದ್ದದ್ದು.
ಕೇಳ್ಬೋದಿತ್ತಲ್ವ ಈಗ ನಿಮಗೆ?
ಇಲ್ಲ, ಅನುವಂಶೀಯ ಹಕ್ಕಲ್ಲಿ ನಾವು ಇಲ್ಲವೇ ಇಲ್ಲ. ಅದು ಅಂಡರ್ಸ್ಟುಡ್. ಹೇಗೆ ಅಂತ ಹೇಳಿದ್ರೆ ಊರಿನವರಿಗೆಲ್ಲ ಗೊತ್ತುಂಟು. ಅಲ್ಲಿ ಊರಿನ ನಮ್ಮ ದೈವಗಳ ಶಕ್ತಿಯೇ ಜಾಸ್ತಿ ಶಿವನಿಗೆ. ಶಿವಪ್ರಧಾನ ಗೊತ್ತುಂಟು, ಸದಾಶಿವನ ಮಹಿಮೆ. ಹಾಗಿರುವಾಗ ಅಲ್ಲಿಯ ಹಿನ್ನೆಲೆ, ಅಲ್ಲಿಯ ಆಗು ಹೋಗು ಸುಧಾರಣೆಗೆ ಉಳುವಾರ ಕುಟುಂಬಸ್ಥರೇ ಅಂತ ಹೇಳುವಂಥದ್ದು ಎಲ್ಲರಿಗೂ ಗೊತ್ತಿರುವ ವಿಷಯ.
ಅಲ್ಲ, ಹಾಗೆಲ್ಲ ನಾನು ಕೇಳಿದ್ದು. ಒಂದು ವೇಳೆ ಆ ರೀತಿ ಇದ್ರೆ ನಿಮಗೆ ಇದರಲ್ಲಿ ಚಾಲೆಂಜ್ ಮಾಡಿ ಕೇಳ್ಬೋದಲ್ಲ ಮತ್ತೆ?
ಇಲ್ಲ ಇಲ್ಲ, ಅದು ಚಾಲೆಂಜ್ UP Shivarama ವಕೀಲರು ಚಾಲೆಂಜ್ ಮಾಡಿದ್ದಾರೆ. ದಿವಂಗತ ಶಿವರಾಮ ವಕೀಲರು ಚಾಲೆಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಮೂಲ 53 54ನೇ ಇಸ್ವಿ, ನಾನು ಬೇಕಾದ್ರೆ ನಿಮಗೆ ತೋರಿಸ್ಬೋದು, ರಿಜಿಸ್ಟರ್ ರೆಕಾರ್ಡ್ ನನ್ನ ಹತ್ರ ಉಂಟು. ಯಾವುದು ಎಂಡಮೆಂಟಿಗೆ ಮಾಯಿಲಪ್ಪ ಗೌಡರು ಬರೆದು ಕೊಟ್ಟದ್ದು. ಬರೆದು ಕೊಟ್ಟು 55ನೇ ಇಸ್ವಿಗೆ, ಅಲ್ಲಿಯವರೆಗೆ ನನ್ನ ಹಿರಿಯರೇ ಇದ್ರು, 53ರ ಹಿಂದೆವರೆಗೆ ನನ್ನ ಹಿರಿಯರು ಇದ್ರು. ನಂತರ ಎಂಡಮೆಂಟಿಗೆ ಬರೆದು ಮಾಯಿಲಪ್ಪ ಗೌಡರು ಕೊಟ್ಟರು. ನಂತರ ಅವರು ಆಡಳಿತ ಮುಕ್ತೇಶ್ವರಾಗಿ ಆಗಲೇ ಇದು ಸರ್ಕಾರ ಆರ್ಡರ್ ಮಾಡಿದೆ ಅವರನ್ನು. ಅವರು ಸುಮಾರು ವರ್ಷ ಇದ್ರು. ಅವರ ಕಾಲ ಕಳೆದ ಮೇಲೆ ಮಾಬರಣ್ಣ ಬಂದರು ಅವರ ತಂದೆ. ಮಾಬರಣ್ಣ ಪೀರಿಯಡ್ ಅಲ್ಲಿ ದೇವರು ಚೆನ್ನಾಗಿ ಬಡವರ ಕಷ್ಟಕ್ಕೆ ಸ್ಪಂದನೆ ಎಲ್ಲ ಇತ್ತು. ಹಾಗೆ ನನಗೆ ಅಧಿಕಾರದ ಮೇಲೆ ಆಸೆ ಇಲ್ಲ. ನಾನು ಓಪನ್ ವಿಷಯ ಜನರಿಗೆ ಗೊತ್ತಾಗಬೇಕು ಹೇಳುವ ಉದ್ದೇಶದಿಂದ ಪತ್ರಿಕಾಗೋಷ್ಠಿಗೆ ವ್ಯವಸ್ಥೆ ಮಾಡಿದ್ದು. ಯಾರ ಕೈಯಿಂದ ದುಡ್ಡು ತಗೊಂಡು ವ್ಯವಹಾರ ಮಾಡಿದ್ದಲ್ಲ. ನನಗೆ ಅಂದ್ರೆ ಇದು ಗೊತ್ತಾಗಬೇಕು. ಆಗ ಇವ ಇಷ್ಟೆಲ್ಲ ಮಾಡಿದೆ ಅಂತ ಊರಿನ ಜನರಿದ್ದಾರೆ, ಅವನೇ ಆಗ್ಬೇಕು ಅಂತ ಹೇಳುವವರು. ಅವರಿಗೆ ಸಮೇತ ಇವ ಎಲ್ಲ ಹೇಳಿದ್ದಾನಲ್ಲ ಸಾಕು, ಇನ್ನು ನನಗೆ ಇದರ ಬಗ್ಗೆ ನಾನು ಮುಂದುವರಿಯುವುದೇ ಇಲ್ಲ.
ಅಲ್ಲ, ಕುಟುಂಬದೊಳಗಡೆ ಏನಾದ್ರು ಕಲಹದ ಕಾರಣ ಇದೆಲ್ಲ ಈ ರೀತಿ
ಏನಿಲ್ಲ. ಇಡೀ ಕುಟುಂಬ ಅಂತ ಹೇಳಿದ್ರೆ ನಾನು ನನ್ನ ಕುಟುಂಬವನ್ನು 7.5 ವರ್ಷದಲ್ಲಿ 2 ವರ್ಷ ತೋಟಕ್ಕೆ ನೀರು ಹಾಕದೆ ಉಳುವಾರು ಅಂತ ಹೆಸರು ಬಂದದಿದ್ರೆ 4 ಸೂತ್ರದ ಮನೆ ಕಟ್ಟಿ ಧರ್ಮ ನಡವಳಿ ನಡೆಸುವ ಕುಟುಂಬ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾರ್ಚ್ ತಾರೀಕು 29, 30ಕ್ಕೆ 7-7,500 ಜನ ಬರ್ತಾರೆ ಸೇರ್ತಾರೆ. ವೆಂಕಟರಮಣ ಅವರು ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಬಂದಿದ್ರು. ನಾನು ಎಲ್ಲೇ ಇದ್ದೇನೆ, ಅವ ಯಾರು ಇದರ ಉಸ್ತುವಾರಿ ತಗೊಂಡದ್ದು, ಅವನನ್ನು ಕರೀರಿ ಅಂತ ಹೇಳಿ ನನ್ನನ್ನು ಕರೆದು ಹರಿವಣದಲ್ಲಿ 5,000 ರೂಪಾಯಿ ಇಟ್ಟು ಕೊಟ್ಟರು. ನಾವು ತಗೊಳ್ಳೋದಿಲ್ಲ, ಕೊಟ್ಟರು, ಸಂತೋಷದಿಂದ ತಗೊಂಡು ಕಾಲಿಡ್ಲಿ. ಅದೇ ತರ ಎಷ್ಟೋ ಕುಟುಂಬವನ್ನು ಇವಾಗ ಗಂಗಾಧರ ಇದ್ದಾರೆ ಅಲ್ಲ, ನಮ್ಮ PC Gangadhara ಅವರ ತರವಾಡನ್ನು ಪಂಚಾಯತಿಗೆ ಮಾಡಿ ಒಗ್ಗಟ್ಟು ಮಾಡಿ, PS Gangadhara ಒಗ್ಗಟ್ಟು ಮಾಡಿ ಪ್ರಶ್ನೆ ಹಾಕಿಸಿ ಧರ್ಮದೈವ ಚಾವಡಿ ಆದಿ ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ಪ್ರತಿಷ್ಠಾದಿ ಕರ್ಮ ಮಾಡುವಲ್ಲಿವರೆಗೆ ನಾನಿದ್ದೆ. ಧರ್ಮ ನಡವಳಿಕೆ ಬರ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಸೂತಕ. ಇದು ದೇರಪ್ಪಜನ ಮನೆ ಗುತ್ತಿಗಾರರು, ಅದನ್ನು ನಾನು ಮಾಡಿಸಿದ್ದು. ಒಂದು 30 ಮನೆ ನಾನು ಬರೆದಿಟ್ಟಿದ್ದೇನೆ. ಕೋಲ್ಚಾರು, ಇದೇ ಕೋಲ್ಚಾರು ಅಲ್ಲಿ ಏನಿತ್ತು, ಇಡೀ ಪಂಚಾಯತಿ ಕರೆದು ಅವರ ಜಾಗೆ ಬಹಳ ಗಲಾಟೆಯಲ್ಲಿತ್ತು. ಅದೆಲ್ಲ ಪಂಚಾಯತಿಗೆ ನಾನು ಹೇಳಿದ್ದು, ನೀವು ಸರಿ, ನೀವು ಕರೀತೀರಿ, ನನ್ನ ತಂಗಿಯನ್ನು ಕೊಟ್ಟದ್ದೇ ಕೋಲ್ಚಾರಿಗೆ, ನೀವು ಕರೀತೀರಿ, ಆದರೆ ನಾನು ಬರ್ತೇನೆ, ಆದರೆ ಹೆಂಗಸರು ಎಲ್ಲವರು ಬೇಕು ಹೆಂಗಸರು ಅಂತ ಹೇಳಿದರು. ಅಂದ್ರೆ ಅವರು ಸರಿ ಮಾಡ್ತಾರೆ, ಭಯಭಕ್ತಿ ಇರುವುದು ಹೆಂಗಸರಿಗೆ. ಆದ ಕಾರಣ ಅದು ಮುಗ್ದಿದೆ. ಅಲ್ಲಿ ದಿವಾಕರ ಇವರ ಸಮಕ್ಷಮನೇ ನನ್ನನ್ನು ಸಾಲು ಹೊದಿಸಿ ಸನ್ಮಾನಿಸಿದರು. ಒಂದು ಪೈಸೆ ನಾನು ಇನ್ನೊಬ್ಬರ ಕೈಯಿಂದ ತಗೊಂಡು ನಿಮ್ಮಲ್ಲಿಗೆ ಬಂದರು ನನ್ನ ಅನುಭವವನ್ನು ಹೇಳ್ತೇನೆ, ನೀವು ಕೊಟ್ಟ ಊಟ ಮಾಡ್ತೇನೆ. ಏನೊಂದು ನೀವು ಕೊಟ್ಟ ಕಾಣಿಕೆ ವಗೈರೆ ಅದು ಇದಿಲ್ಲ, ಒಂದು 2 ಕಡೆ ಮಾತ್ರ ಸಾಲು ಹೊದಿಸಿ ತಗೊಂಡಿದ್ದೇನೆ.
ಇದು ಎಲ್ಲರಿಗೂ ಗೊತ್ತುಂಟು. ಆದ ಕಾರಣ ಇದು ಗೊತ್ತಾಗಬೇಕು ಅಂತ ಹೇಳೋ ವಿಚಾರದಲ್ಲಿ ಈ ತರ ಇವನನ್ನು ಒಳಗೆ ಬಿಡುವುದಿಲ್ಲ ಅಂತ ಹೇಳೋ ವಿಚಾರ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳೋ ವಿಷಯಕ್ಕೆ ನಾನು ಪತ್ರಿಕಾಗೋಷ್ಠಿ ಕರೆದದ್ದು. ಮತ್ತೆ ಹೆಚ್ಚಿನ ವಿಷಯ ವೈಯಕ್ತಿಕವಾಗಿ ಕೃಷ್ಣಣ್ಣನವರಿಗೆ ಗೊತ್ತುಂಟು.
ಅಲ್ಲ, ಈಗ ಇದು ನಿಮ್ಮ ಕುಟುಂಬದಲ್ಲಿ ನಡೆದಂತ ವಿಷಯ
ಮುಂದಿನ
ಹೌದು.
ಅಲ್ಲ? ಅದಕ್ಕೆ ಪ್ರಯತ್ನ ಪಟ್ಟಿದ್ದೀರಾ ಇದು ನಿಮ್ಮ?
ಇದಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳಿದ್ರೆ ನಮಗೆ ಗೊತ್ತಾದ್ದೇ ಅವ ಹಾಕ್ಲೇ ಇಲ್ಲ. ಇನ್ನು ಹೇಳೋದಾದ್ರೆ PC ಜಯರಾಮನವರು ಇವ ಅಪ್ಲಿಕೇಶನ್ ಕೊಟ್ಟಿದ್ದಾನೆ. ಒಂದು ದಿವಸ ನಾನು ಹೇಳಿದೆ, ನೀ ಇಂಥ ಅನ್ಯಾಯ ಮಾಡಿದ್ದಲ್ಲ ನನಗೆ ಅಂತ ಹೇಳಿದೆ. ಆಗ ನೀವು 6 ಗಂಟೆಗೆ ನಿಮ್ಮ ಗೇಟ್ ಹತ್ರ ಬರಬೇಕು, ಯಾಕೆ ಮನೆಗೆ ಬರ್ಲಿಕ್ಕೆ ನಾಚಿಕೆ ಆಗ್ತದೆ. ನನ್ನ ಹೆಂಡತಿಯಲ್ಲಿ ಸಹ ಹೇಳ್ತೇನೆ ನಾನು ಅಪ್ಲಿಕೇಶನ್ ಹಾಕುದಿಲ್ಲ ಅಂತ. PC ಜಯರಾಮರಲ್ಲಿ ನಾನು ಮಾತಾಡಿದ್ದೇನೆ, ಈಗ ರವಿ ಪೂಜಾರಿ 6 ಗಂಟೆಗೆ ಬರ್ತಾನೆ, ಅವರ ಜೊತೆಯಲ್ಲಿ ನಾವು ಇಲ್ಲಿಗೆ ಬರ್ತೇವೆ ಅಂತ ಹೇಳಿದ. 6 ಗಂಟೆಗೆ 6:10ಕ್ಕೆ ಬಂದ. ಬಂದಾಗುವಾಗ PC Jayaram ಅವರು ಫೋನ್ ಮಾಡಿದ್ರು, ನಾವು ಮಾತುಕತೆ ಆಡಿರುವಾಗ. ಇವ ಹೇಳಿದ, ಸಣ್ಣಪ್ಪ 14 ಅಪ್ಲಿಕೇಶನ್ ಆಯುಕ್ತರಿಗೆ ಕೊಡುವಂಥದ್ದು ನನ್ನ ಕೈಲೇ ಉಂಟು, ಅದರಲ್ಲಿ ನನ್ನದರ ಕೊಡ್ತುಲೆ, ಯಾರಿಗೆ ಮಾತ್ರ ನಾನು ಕೊಟ್ಟದಿಲ್ಲ ಅಂತ ಹೇಳ್ಬೇಡಿ. ಯಾಕೆಂದ್ರೆ ಅವನನ್ನು ಒತ್ತಡಕ್ಕೆ ತಂದ ವ್ಯಕ್ತಿಗಳಿದ್ದಾರೆ. ಜಯರಾಮರು ಸಮೇತ ಇದಕ್ಕೆ ಗಮನ ಕೊಟ್ಟಳು. ಆಗ ಅವರು ಎಲ್ಲಿದ್ದಾರೆ ಅಂತ ಜಯರಾಮರು ಕೇಳಿದ್ರು ಫೋನಲ್ಲಿ. ಕೇಳುವಾಗ ಇಲ್ಲೇ ಅವರು ಇದ್ದಾರೆ, ನಾವು ಮಾತುಕಾಡಿ ಮತ್ತೆ ಆಡಿಕೊಂಡೇ ಇದ್ದೇವೆ ಅಂತ ಆಯ್ತು. ಇಷ್ಟೆಲ್ಲ ನಂಬಿದ ಮೇಲೆ ನಾನು ಯಾಕೆ, ನಾನು ನಂಬಿಕೊಂಡೇ ಅದೇ. ನನ್ನ ಕುಟುಂಬದವರು ಅವನನ್ನು ಕರೆದು ಸಭೆ ಕರೆದು, ಇಡೀ ಕುಟುಂಬ ಸಭೆ ಕರೆದು ಅವನನ್ನು ಹಾಗೆ ನಾವು ಏನು ಮಾಡಬೇಕು ಮಾಡ್ತೇವೆ ಹೇಳುತ್ತ, ಬೇಡ, ದೈವ ಸಂಕಲ್ಪ ಹೇಗೆ ಉಂಟು ಹಾಗೆ ಆಗಲಿ, ನೀವು ಈ ಒಬ್ಬನನ್ನು ಕರೆದು ಅವನಿಗೆ ಒಂದು ಕುಟುಂಬ ಬೆಂಬಲ ಅಂತ ಹೇಳಿ ತೋರಿಸಿ ನನಗೆ ಅಧಿಕಾರ ಬರುವುದು ಬೇಡ. ನನ್ನ ಗುರು ಹಿರಿಯರು ನಾನು ನಂಬಿದ ದೈವ ದೇವರು ಅಧಿಕಾರ ಕೊಟ್ರೆ ತಗೊಳ್ತೇನೆ ಅಂತ ಹೇಳಿದ್ದೇನೆ. ಇವತ್ತಿನ ಮೇಲೆ ಅಧಿಕಾರದ ಆಸೆ ಇಲ್ಲ ಸರ್.
ಅಲ್ಲ, ಈಗ.